ಆ ಬಜೆಟ್ನ ನಾವು ಮಾತಾಡಬಾರ್ದು, ಯಾಕೆಂತಂದ್ರೆ ಪ್ರೊಡ್ಯೂಸರ್ ಹೇಳಿದ್ದಾರೆ ನೀವು ಕೆಲಸ ಮಾತ್ರ.
ಆ್ಯಕ್ಚುಲಿ ಮಾತಾಡ್ಬೋದು. ಒಂದು ನಿಮಿಷ. ಈಗ ಆ್ಯಕ್ಚುಲಿ ಯಾರು ಬಡ್ಜೆಟ್ ಬಗ್ಗೆ ಮಾತಾಡಲ್ಲ, ನಾವು ಮಾತಾಡೋಣ. ಮಾತಾಡಿ ಸರ್.
ಹೌದು, ತುಂಬಾ ದಿನಗಳಿಂದ ಚರ್ಚೆ ಆಗ್ತಿರುವಂತದ್ದು ಇದೇ ವಿಚಾರ.
ಯಾಕೆಂದರೆ ರಿಲೀಸ್ ಆದಮೇಲೆ ಕಲೆಕ್ಷನ್ ಹೇಳ್ತೀವೋ ಹೇಳಲ್ವೋ, ಅದು ಇವಾಗ ಸ್ಟಾಪ್ ಆಗಿದೆ. ಅಟ್ಲೀಸ್ಟ್ ಖರ್ಚು ಮಾಡಿರೋದಾದರೂ ಹೇಳಿ.
ಈಗ ರಿಲೀಸ್ ದಿನ ನನಗೆ ಎಷ್ಟು ಕಾಪಿ ಬೀಳುತ್ತೆ ಅನ್ನೋದು ಅವಾಗ ಗೊತ್ತಾಗುತ್ತೆ.
ಅಲ್ಲ, ಈಗ ಮಾರ್ಚ್ 6ನೇ ತಾರೀಕುವರೆಗೂ ಏನ್ ಖರ್ಚಾಗಿದೆ?
ಈಗ ಕುಂಬಳಕಾಯಿ ಎಷ್ಟಾಗಿರೋದು ಅಲ್ಲ ಅಲ್ಲ, ಇಲ್ಲಿವರೆಗೂ ಏನಾಗಿದೆ, ಇವ್ರು ಏನು ಹೇಳಿದ್ರಲ್ವಾ, ಇವ್ರು ಹೇಳಿರೋದಕ್ಕಿಂತ ಅವಾಗೇನು ನಂಬರ್ ಆಫ್ ಡೇಸ್ ಇತ್ತು, ಎಷ್ಟು ಜಾಸ್ತಿ ಆಗಿದೆ, ಆ ಪ್ರಪೋರ್ಷನೇಟ್ ಜಾಸ್ತಿ ಆಗಿದೆ.
ಎಷ್ಟು ಹೇಳಿದ್ರು ಸರ್ ಆರಂಭದಲ್ಲಿ?
ಹೇಳಿದ್ರಲ್ಲ ಅವರು 35-40 ಹೇಳಿದ್ರಲ್ಲ, 35-40 ಹೇಳಿದ್ರು ಅವರು. ಸೊ ಈಗ ನಾವು ಅವಾಗ ಪ್ಲ್ಯಾನ್ ಮಾಡಿದಾಗ ನಾವು 110 ಡೇಸ್ ಪ್ಲ್ಯಾನ್ ಮಾಡಿದ್ವಿ ಫಿಲ್ಮ್.
ಎಕ್ಸಾಕ್ಟ್ಲಿ ಡಬಲ್ ಆಗಿದೆ.
ಟ್ರಿಪಲ್ ಹಾಕಬೋದಾ ಸರ್?
ಅಲ್ಲ, ನೀವು ಲಾಸ್ಟ್ ಆ್ಯಕ್ಯುರೇಟ್ ಬೇಕು ಅಂದರೆ ನಾನು ಯಾವಾಗ
ಅಲ್ಲ, ನಾವು ಆಮೇಲೆ ನೀವೇನ್ ಹೇಳಿದ್ರೆ ನಾವೇನೋ ಬರ್ದು ಆಮೇಲೆ ರಾಕ್ಲೈನ್ ವೆಂಕಟೇಶ್ ಅವ್ರ ತರ ನಿಮ್ಗೂ ಲೆಟರ್ ಬಂದ್ಬಿಟ್ಟತು ಅಂತ.
ಇಲ್ಲ, ನೀವು ಅದಕ್ಕೆ ನನಗೇನು ನಾನು ಹೇಳೋದು ಒಂದೇ ಒಂದು ಪಾಯಿಂಟು ಸತೀಶ್ ಅವರೇ. ಇಲ್ಲ ಸತೀಶ್ ಅವರೇ, ಒಂದು ಪಾಯಿಂಟು. ಈಗ ನಾನು ಈ ಫಿಗರ್ ಆಯಿತು ಅಂತ ಅಂತೀನಿ ಅಂದ್ಕೊಳ್ಳಿ, ಇನ್ನು ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ಅಲ್ಲಿ ಜಾಸ್ತಿ ಆದರೆ ನಾನು ವಾಪಸ್ಸು ಬಂದು ಕರೆದು ಇದು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ರಿಲೀಸ್ ಆಗೋದಾಗ ನನ್ಗೆ ಕ್ಲಾರಿಟಿ ಇರುತ್ತೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.